ಇವತ್ತೆಲ್ಲೋ ಒಂದ್ ಕಡೆ ನಮ್ಮ ದರಿದ್ರಕ್ಕೆ ಕಾರಣ ಅಂತ ನಾನು ಅಂದುಕೊಂಡಿದ್ದೇನೆ. ಹಾಗಾಗಿ ಅಪ್ಪ ಅಮ್ಮನ ಕನಸನ್ನ ಕುರಿತ ಹಾಗೆ, ಗುರುಗಳ ಕರ್ತವ್ಯ ಏನು ಅನ್ನುವಂಥದ್ದನ್ನು ಕುರಿತ ಹಾಗೆ ಸಾಕಷ್ಟು ವಿಷಯಗಳನ್ನ ನವೀನ್ ಅವರು ದಾಖಲು ಮಾಡಿದ್ದಾರೆ. ಬಂಧುಗಳೇ, ಮೌಲ್ಯ ಅಂತ ಅನ್ನೋದೇನೆ ಒಂದು ಬೆಲೆಯುಳ್ಳದ್ದು ಅಂತ, ಒಂದು ಪರಿಶುದ್ಧವಾದದ್ದು ಅಂತ, ಒಂದು ಶ್ರೇಷ್ಠವಾದದ್ದು ಅಂತ. ಒಂದು ಸಮಾಜದ ಅನೇಕ ಜನ ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗು ಬದುಕ್ಬೇಕು, ನನ್ನ ಮಗ ಹಿಂಗಾಗ್ಬೇಕು, ನನ್ನ ಮಗಳು ಹಿಂಗಾಗ್ಬೇಕು, ನಮ್ಮ ಮನೆತನ ಹಿಂಗಿರ್ಬೇಕು, ನಮ್ಮ ಊರ್ ಹಿಂಗಿರ್ಬೇಕು ಅಂತ ಭಾವಿಸಿದಾರಲ್ಲ, ಅದೆಲ್ಲವೂ ಕೂಡ ಮೌಲ್ಯ. ಓದು ಬರಹ ಬರ್ದೇ ಇರ್ತಕ್ಕಂಥ ನಿರಕ್ಷರ ಕುಕ್ಷಿ ಹೆಣ್ಮಗಳೊಬ್ಳು ತನ್ನ ಮಗುಗೆ ಹಾಲು ಕುಡಿಸ್ಬೇಕಾದಾಗ, ಜೋಗುಳ ಆಡಬೇಕಾದಾಗ ಹೇಳ್ತಾಳೆ, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ಅಂತಾಳೆ. ಅದು ಮೌಲ್ಯ. ಹಸಿದವರಿಗೆ ಅನ್ನವನಿಕ್ಕು, ಶಿಶುವಿಗೆ ಪಾಲ್ಬೆಣ್ಣೆಯನ್ನು ಏರಿ, ಬಿಸಿಲಲ್ಲಿದ್ದವರ ನೆರಳಿಗೆ ಕರೆದಾರೆ, ಹಸುವಲ್ಲದ ಪುಣ್ಯ ಮಗನಿಗೆ ಅಂತ ಹೇಳ್ಕೊಡ್ತಾಳೆ. ಅದು ಮೌಲ್ಯ. ಹಿರಿಯರಿಗೆ ಹಿರಿಯನ್ನು, ಕಿರಿಯರಿಗೆ ಕಿರಿಯನ್ನು, ನರಗಡ್ಡದ ಮುದುಕರ ಕಂಡರೆ ತಲೆಬಾಗಿ ನಡೆಯೋ ನನ್ನ ಮನವೇ ಅಂತ ಹೇಳ್ಕೊಡ್ತಾಳಲ್ಲ, ಅದು ಮೌಲ್ಯ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕಾ, ನಂದಿ ಕೋಲ ಶಿವನ ದಯದಿಂದ ಹೋಗುವಾಗ ಮಂದಿ ಬಾಯಾಗ ಇರಬೇಕು ಅಂತ ಹೇಳ್ಕೊಡ್ತಾಳಲ್ಲ, ಅದು ಮೌಲ್ಯ. ತಾಯಿ ಇದ್ದರೆ ಭೋಗ, ತಂದೆ ಇದ್ದರೆ ಭೋಗ, ನೀರಿದ್ರೆ ಬಾಳೆ ಗೊನೆ ಭೋಗ ಹಡೆದವ್ವ, ನೀನಿದ್ರೆ ನಮಗೆ ಐಭೋಗ ಅಂತೇಳಿ ತಂದೆ ತಾಯಿಯನ್ನ ಗೌರವಿಸ್ತಾರಲ್ಲ, ಅದು ಮೌಲ್ಯ. ಹೆಂಗೆಂಗೋ ಬದುಕ್ತೀವಿ ನಾವು, ಹೆಂಗೆಂಗೋ ಹೋಗ್ತೀವಿ ನಾವು, ನಾವು ಆಡಿದ್ದೇ ಮಾತು ಹೇಳಿದ್ದೇ ವೇದ ಅನ್ನುವ ಧೋರಣೆಯಲ್ಲಿ ಅಹಂಕಾರದಲ್ಲಿ ಬದುಕ್ತೇವೆ. ಬಂಧುಗಳೇ, ಸೂರ್ಯ ಹುಟ್ಟೋದು ಬದಲಾಗಿಲ್ಲ, ಗಿಡ ಚಿಗುರೋದು ಬದಲಾಗಿಲ್ಲ, ಎಲ್ಲವೂ ಹಂಗೆ ಇದೆ. ನಾವು ಮಾತ್ರ ಬದಲಾಗ್ತಾ ಇದ್ದೇವೆ. ಬಂತು ಬಂತೆಲೆ ಬಂತು, ಬಂತು ಘನಸಿರಿ ಬಂತು, ಬಂತು ಬಂತೆಂದರು ಇದ್ದುದಿದ್ದೇ ಇತ್ತು ಅಂತ ಮಧುರ ಚೆನ್ನ ಅನ್ನುವಂತ ಕವಿ ಹೇಳ್ತಾನೆ. ಆಗ ಬಂತು ಈಗ ಬಂತು ಅಂತ ಹೇಳ್ತಿದೀವಿ, ಏನ್ ಬಂದಿದೆ? ಸರ್ ಹೇಳ್ದಾಗೆ ಒಂದಗಳ ಅನ್ನನ ನಾವು ಮ್ಯಾನುಫ್ಯಾಕ್ಚರ್ ಮಾಡಕ್ ಆಗಲ್ಲ, ಬೆಳಿಲೇಬೇಕು. ಹಾಗಾಗಿ ನಮ್ಮ ಬದುಕನ್ನ ನಾವು ಹೆಂಗ ತಗೊಂಡೋಗ್ಬೇಕು, ಏನೆಲ್ಲ ಮಾತುಗಳನ್ನ ಇಲ್ಲಿ ನವೀನ್ ಮಾತಾಡಿದ್ದಾರೆ ಅಂತಂದ್ರೆ ತುಂಬಾ ಅರ್ಥಪೂರ್ಣವಾದಂತ ಜೀವನದ ಮಾರ್ಗದರ್ಶಕ ಸೂತ್ರಗಳನ್ನ ನವೀನ್ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ವ್ಯಕ್ತಿಯ ನಡವಳಿಕೆ ಹೆಂಗಿರ್ಬೇಕು, ವರ್ತನೆ ಹೇಗಿರ್ಬೇಕು, ಅವುಗಳ ಸಂಸ್ಕಾರ ಹೇಗಿರ್ಬೇಕು. ಮಕ್ಕಳಿಗೆ ಮನೆಯಲ್ಲಿ ಒಂದೊಳ್ಳೆ ಸಂಸ್ಕಾರವನ್ನ ಕೊಟ್ರೆ ಸಮಾಜದಲ್ಲಿ ಒಂದು ದೊಡ್ಡ ಆದರ್ಶವಾಗಿ ಬೆಳಿತಾನೆ. ಅನೇಕರ ಉದಾಹರಣೆಗಳನ್ನ ನಾನು ಕೊಡಬಹುದು, ಆದ್ರೆ ವೇದಿಕೆ ಮೇಲೆ ಹೆಚ್ಚು.